Welcome to Shilpa ಅಡಿಗೆ ಮನೆ. ಇವತ್ತು ನಾವು ಕುರಿ ತಲೆಕಾಲು ಸಾಂಬಾರು ಮಾಡ್ತಾಯಿದ್ದೀರಿ. ನೋಡಿ ಫ್ರೆಂಡ್, ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಈರುಳ್ಳಿ ಮತ್ತು ಪುದೀನ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಹುರಿರಿ. ನಂತರ ರುಬ್ಬಿದ ಮಸಾಲೆಯನ್ನು ಹಾಕ್ತಾಯಿದ್ದೀರಿ. ನೆಕ್ಸ್ಟು ಕ್ಲೀನ್ ಮಾಡಿದಂಥ ತಲೆಕಾಲು ಅದಕ್ಕೆ ಬೆರೆಸ್ಕೊತಾ ಇದ್ದೀರಿ. ಸ್ವಲ್ಪ ಬೇಯಿಸಿ ಅದರಲ್ಲಿ ಬೇಯೋದಕ್ಕೆ ಬಿಡಿ. ನೆಕ್ಸ್ಟ್ ಅರಿಶಿಣ ಹಾಕ್ತಾಯಿದ್ದೀರಿ, ಉಪ್ಪು, ಗರಂ ಮಸಾಲ, ಉಪ್ಪು ಸಾಕಾಗಿಲ್ಲ ಅಂತ ಮತ್ತೊಮ್ಮೆ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರು ನಿಮಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪೌಡರ್ ನೋಡಿಕೊಂಡು ಹಾಕ್ಕೊಳ್ಳಿ. ಅದನ್ನು ತಿರುಗಿಸಿ ಕೊಟ್ಟು ನೆಕ್ಸ್ಟು ಜಾರಲ್ಲಿ ಇರುತ್ತಲ್ಲ ಮಸಾಲೆ ಎಲ್ಲ, ಅದಕ್ಕೆಲ್ಲ ನೀರು ಹಾಕಿ ತೊಳಿತಾ ಇದ್ದೀನಿ. ತೊಳೆದವಾಗ ನೆಕ್ಸ್ಟು ನೀರು ಹಾಕಿ ಅದನ್ನು ಒಂದು 8 ವಿಸಿಲ್ಸ್ ಹಾಕ್ಸಿದ್ಮೇಲೆ ನೆಕ್ಸ್ಟ್ ತಲೆಕಾಲು ಸಾರು ರೆಡಿ.